ರಾತ್ರಿ ಆಯ್ತು ಮಲಗೋಣ ಬಾರೆ ನನ್ನ ಯಜಮಾನ.
ಇವತ್ ನನ್ನ ಹೆಂಡತಿ ಭಾರಿ ಖುಷಿ ಒಳಗ ಇದ್ದಂಗ ಕಾಣಾಕ್ ಕುಂತತಿ. ನಾ ಬರುದು ಗೊತ್ತಾಗಿ ನನ್ನ ಒದ್ರಾಕ್ ಕುಂತಾಳ.
ಈ ಹಾಡು ಬಾ ಚಂದ ಐತಿ ಇದು. ಏಕೋ ಕಾಣೆ ನಂಗೆ ನಾಚಿಕೆ ಆಗುತ್ತೆ.
ಅಲ್ಲಲ್ಲಿ ಕಳ್ಳಿ, ಇಷ್ಟು ವಯಸ್ಸಾದ್ರೂ ನಾಚಿಗೆ ಹೋಗಿಲ್ಲ ನೋಡು. ಹಾಗಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ.
ಯವ್ವ, ನಮ್ಮ ಗೌಡನ ಮೈಯಾಗ ದೇವ್ಗಿ ಹೋಗ್ಕೊಂಡೈತನ ಇವ ಇವತ್ತ. ಇಟ್ಟು ವಯಸ್ಸಾಗಿ ಯವ್ವ ಇದೇನ ಇವ ಕರ್ಮ?
ಏನು ಗಲ್ಲಲ್ಲಿ ನೀನು ಬಾಯಿ, ಶೇಬು ಹಣ್ಣಾಗ್ಯಾವ.
ಹಾ.
ಕಣ್ಣು ನೋಡು ಯವ್ವ, ಕವಳಿ ಹಣ್ಣ ಯವ್ವ. ಇದನ್ನ
ಏ ಮೂಳಿ ಏನ?
ತುರ್ಬಾ ನೋಡ್ಲಿ, ದೊಡ್ಡದೊಂದ್ ಕಲ್ಲಂಗಡಿ ಹಣ್ಣಾಗೇತಿ. ಕೈ ನೋಡು ಯವ್ವ, ಐದ್ ರೂಪಾಯಿ ಕೊಂದ್ರು ನುಗ್ಗಿಕಾಯಿ ಆಗ್ಯಾವ. ಬಾಯಿ ನಿನ್ನ ತುಟಿ ನೋಡ, ಜವಾರಿ ನಿಂಬಿ ಹಣ್ಣಾಗೇತ್ಲೇ.
ಯವ್ವ ಹೌದ್ ಬಿಡು, ಇವಂಗ ನನ್ನ ಗಂಡಗೆ ಇವತ್ತು ಹುಚ್ಚ ಹಿಡ್ದತಿ.
ಅಲ್ಲಲೇ ಬಾಯಿ, ಮಧ್ಯಾಹ್ನ ಎಷ್ಟು ರೊಮ್ಯಾಂಟಿಕ್ ಹಾಡವ. ಈಗ ನೋಡಿದ್ರ ಸುಮ್ನ ಮಕ್ಕೊಂಡಿ ಒಂದು ಹಾಡ ಹಾಡುವಲ್ಲಿ ಹೊಳ್ಳಿ.
ಅಲ್ಲ, ಮಧ್ಯಾಹ್ನ ನಾ ಹಾಡ್ ನೋಡ್ಕೊಂತ ಹಾಡಾಕ್ ಕುಂತಿದ್ನಿ, ನಿನಗೆ ಯಾರು ರೋಮ್ಯಾ ನೀನು ಮಾಡಿಲ್ಲ ನಾನು. ಯವ್ವ ಇವತ್ತೇನು ಹುಚ್ಚಿಗೆ ಹಿಡ್ದತನ ನಿನಗ, ಹಿಂಗ್ಯಾಕ್ ಮಾಡಕ್ ಕುಂತಿದಿ?
ಅಲ್ಲ ಬಾಯಿ, ಯಾವಾಗಿದ್ರು ಒಂದ ಕೊರಗಿತ್ತು ನಿನಗ. ಆ ಒಂದ್ ಹೆಣ್ಣು ಹಡಿಬೇಕಾಗಿತ್ತು, ಒಂದ್ ಹೆಣ್ಣು ಹಡಿಬೇಕಾಗಿತ್ತು ಅಂತಿದ್ದಿ. ಅದಕ್ಕ ವಿಚಾರ ಮಾಡಿ ನೀ ಒಂದ್ ಹೆಣ್ಣು ಹಡ್ದ ಬಿಡುನು.
ಯವ್ವ ಏನಾಗೈತೆ ನನ್ನ ಗಂಡಗ? ಯಾವನ ಬಾಡ್ಯಾ ತೆಲ್ಲಿ ತಿರ್ಗ ಶೇರೇನ ಕುಡಿಸ್ಕಶನ ಯವ್ವ. ಸರಿಯಾ ನಿನ್ನ ಮಾನ್ಗೇಡಿ? ಆ ಮನ್ಯಾಗ ಸಸ್ತ್ಯಾರ ಮೊಮ್ಮಕ್ಕಳದಾರ, ನಿನಗ ನಾಚಿಕೆ ಮಾನ ಮರ್ಯಾದೆ ಐತೇನ ಇಲ್ಲ?
ಅಲ್ಲ ಕಳ್ಳಿ, ಮಧ್ಯಾಹ್ನರ ಏನ್ ಚಂದ ಹಾಡವ. ಅದ್ ಹೋಗ್ಲಿ, ಈಗ ಬರೋ ಮುಂದ ಸೂಪರ್ ಹಿಟ್ ಸಾಂಗ್ ಹಾಡಿದಿ. ನಾ ಇಲ್ದಾಗ ನೋಡಿದ್ರೆ ಹಾಡ್ತಿದ್ದಿ, ನಾ ಬಂದಾಗ ನೋಡಿದ್ರೆ ನಾಚ್ಕೊಂತೀನ. ಇಷ್ಟ ವಯಸ್ಸಾಗೈತಿ, ಇನ್ನು ಎದಕ್ ನಾಚ್ಕೊಂತಿದಿ? ಕೈ ಬಿಡ.
ನಾ ಹಾಡ್ ಹಾಡಿದ್ರ ಇವಂಗ ಯಾಕೆ ಹುಚ್ಚಿಡಿತ?
ಇಲ್ಲಿ ನೋಡ ಬಾಯಿ, ಈ ಫೋನ್ಲಿಂದ ಎಲ್ಲ ಅರ್ಧ ಜೀವನ ಎದ್ಲುಗಟ್ಟಾಗೈತಿ. ಇದನ್ನ ಎತ್ತಿ ಮ್ಯಾಗಿಂದ ಫಟ್ ಅಂತ ಒಗದ ಬಿಡ್ತೇನಿ, ಯಾರ್ ತುಕುಡೆ ಆಗ್ಲಿ. ಅಂದ್ರ ನಮ್ ಬಾಳೆ ಸುಧಾರಿಸ್ತೈತ್ಲೇ.
ಯವ್ವ ಏನ್ ಎಟ್ಟಿ ಗಂಡ ಐತೆ ಯವ್ವ ಇದು? ಹಾ, ನನ್ನ ಜೀವಕ್ಕೆ ಜೀವ ಆಗೈತಿ ಅಂತ ಫೋನ್ ಹೊಡ್ಯಾಕ್ ಹೊಂಟೈತಲ್ಲ ಮೂಳಿ.
ನೋಡ್ ಬಾಯಿ, ಹೇಳಾಕ್ ಕುಂತಾನಿ ಏನ, ಈ ಮಂಚದ ಮೇಲೆ ಒಂದ್ ನಾ ಮಕ್ಕೋಬೇಕು, ಇಲ್ಲ ಈ ಫೋನ್ ಇರ್ಬೇಕು. ಯಾಡ್ರಾಗ ಯಾವ್ದ್ ಬೇಕು? ನಾ ಬೇಕಂದಿ ನನ್ನ ತಪ್ಕೋ, ಫೋನ್ ಬೇಕಾತು ಫೋನಿನ್ನ ತಪ್ಕೋ.
ಏ ಮೂಳಿ, ನನ್ ತಲೆ ಹಾಪ್ ಮಾಡ್ಬಿಡ, ಸರಳ ಫೋನ್ ಕೊಡು ಇಲ್ಲ ಅದನ್ನ. ಬಂಗಾರದಂತ ಫೋನ್ ತಗೊಂಡು ಒಗ್ಯಾಕ್ ಹೊಂಟಾನ. ಏನ್ ಖರ್ಚು ಮಾಡಿ ತಗೊಂಡ್ಬಂದು ಕೊಟ್ಟ ನನ್ನ ರಂಗ ಪೋಚ್ ಕೊಡ್ತಾನ.
ಅಲ್ಲ, ಗಂಡನ್ ತಪ್ಕೋ ಅಂದ್ರ ಫೋನ್ ತಪ್ಕೊಂಡಾಳ ನೋಡ. ಕಡೆ ಸರ್ತಿ ಹೇಳ್ತೇನಿ, ಈ ಗಾದಿ ಮ್ಯಾಗ ಒಂದ್ ನಾ ಮಕ್ಕೋಬೇಕು, ಇಲ್ಲ ಫೋನ್ ಇರ್ಬೇಕು. ಹೆಂಗಂದಿ ಹೇಳ.
ನಿಂದ ಮಂಗ್ಯಾನಾಟ ನೋಡಕತ್ತ ಬಾಳ ತಾತ. ಸರಳ ತಳಗ್ ಮಕ್ಕೋ, ಇಲ್ಲಿ ಮ್ಯಾಲ್ ಮಕ್ಕೊಳಕ್ ಬಂದಿ ಗ್ರಹಚಾರನ ಕೆಡ್ತತಿ.
ಅದ ಯಾಕ ನಾ ಈ ಮನಿ ಯಜಮಾನ ಅದೇನಿ, ನಾ ಇಲ್ಲೇ ಮಕ್ಕೊಳವ, ಏನ್ ಮಾಡಕ್ಕೆದಿ?
ಹ್ಮ್ ಏನ್ ಮಾಡ್ತಾನೆ ತೋರಿಸ್ತಂತಡಿ. ಏನಂದಿ? ಹಾ, ಬಾಳ ತಾತ್ ನಿನ್ ನೋಡಕತ್ ನಾಟಕ, ಮ್ಯಾಲ್ ಮಕ್ಕೊಳವ. ಅದೇನ ಅಂತಾರಲ್ಲ, ಬಾಳ ತಾತ ಕೇಳಿ ಕೇಳಿ ನನಗೂ ಸಾಕಾಗಿ ಹೋತ. ಸರಳ ತಳಗಿಳದಿ ಚಲೋ ಆತ. ಎಲ್ಲಾರು ನನ್ನಂತ ಕೆಟ್ಟ ಹೆಣ್ಮಗಳು ಯಾರು ಇರಂಗಿಲ್ಲ.
ಯವ್ವ, ಈ ಕೆರ ಹೀರೋಣಿಗತ್ಲೆ ಹಾಡ್ ಹಾಡಾಕತ್ತಿದ್ಲಾಗಲಿ. ಇದೇನ ಯವ್ವ, ಒಮ್ಮಿಂದೊಮ್ಮಿಕ್ಲೆ ವಜ್ರಮುನಿ ಮಗಳಾದ್ಲಲ್ಲ. ಅಲ್ಲ ಮಾರ್ಯಾಳ, ನಾ ನಿನ್ನ ಗಂಡ ಅದೇನಿ, ಅದನ್ನರ ಒಂದಿಟ್ ನೋಡ. ಗಂಡಗ ಹಿಂಗೆಲ್ಲ ಯಾರ ಮಾಡ್ತಿದ್ದಾರ? ಆ ನಿನ್ ತಲೆ ಬುದ್ಧಿ ಐತೇನ ಇಲ್ಲ?
ಸುಮ್ಮನೆ ಇದ್ದಂಗ ಏನ ಅಂತಾರಲ್ಲ, ತುಟ್ಟಿ ಫೋನ್ ಅದು, ಅದನ್ನ ತೆಳಗಿಡ ಅಂತೀಯ? ಹಾ, ಫೋನ್ ನನ್ನ ಬಾಜುಕ್ ಇಟ್ಕೊಂಡ ಮಕ್ಕೋತೇನಿ, ಏನ್ ಮಾಡವದಿದಿ?
ಲೇ ಲೇ, ನೀ ಹೆಣ್ಣದೇನ ಹೆಮ್ಮಾರಿ ಅದಿಲೇ?
ಅದೇನ ಫೋನ್ಯಾಗ ಒಂದ್ ವಿಡಿಯೋ ಬಂದಿತ್ತಲ್ಲ ಇವ ಮುಂಜಾನೆ, ಆ ಕೊಯ್ಲಿ ಏನ್ ಅಂತಾಳಲ್ಲ ಇವ, ಎಂತ ಚಂದ. ಹಾ, ಕೋಲಿ ಕೋಲಿ ಚಕ್ಕ ಮಾರ್ ಚಕ್ಕ ಯಾ ಡಿಸ್ಕ್ಯಾವ್.
ಲೇ ಲೇ ಬಾಯಿ, ನಾ ನಿನ್ನ ಗಂಡಲೇ, ನೆನಪು ಹಾರ್ಗಿರಿನ?
ನೋಡ, ನಿನಗ್ ಚಂದ ಹೇಳಾಕತ್ತೇನಿ ಕೇಳ. ನನ್ನ ಫೋನಿನ ನಡುವು ಯಾರು ಬರ್ತಾರ ಅವ್ರಿಗೆಲ್ಲ ಇದ ಗತಿ, ನೆನಪಿಟ್ಕೋ.
ಯವ್ವ, ಕಡೆಗೂ ಕೆಡವಿದ್ಲ ಯವ್ವ ನನ್ನ ತಳಗ ಹೋತ ಯವ್ವ, ನನ್ನ ನಡ ಹೋತ.
ವಯಸ್ಸು ಹೋದಂಗ ಬುದ್ಧಿ ಕೆಡಾಕತ್ತ ನಿಂದ. ಹಾ, ನೆಟ್ಟಗಿರಾಕ್ ಬರ್ತೈತಿ ಇಲ್ಲಿ ಮನ್ಯಾಗ.
ನೆಟ್ಟಗ ಇದ್ನಿಲಿ. ಆ ನಿನಗ್ಯಾರ ಫೋನ್ ನೋಡಿ ರೊಮ್ಯಾಂಟಿಕ್ ಹಾಡ್ ಹಾಡಿ ಸ್ವಟ್ ಮಾಡಂದ್ರಲಿ. ವಯಸ್ಸಾಗಿಂದ ಏನಾರ ಮಾಡ್ಬೇಕಂದ್ರ ಹತ್ತು ಸರಿ ವಿಚಾರ ಮಾಡ್ಬೇಕ. ಇಲ್ಲಾರ ನನ್ನಂಗ ನಡ ಮುರ್ಕೋಬೇಕಾಕತಿ ಯವ್ವ. ನಡನ ಹೋತ್ ನಂದು.
ಲಗ್ನ ಆದಾಗಿಂದ ಒಂದ್ ವರ್ಷದ ಚಂದಾಗಿಲ್ಲ. ಹಾ, ಬಕ್ಕಬರ್ಲ್ ಬಿದ್ದು ಬಾಳೆ ಮಾಡಾಕ್ ಬಂದಾಗಿಂದ ಇವ್ರಪ್ಪ ಇವ್ರವ್ವ ನನ್ನ ಜಲಮಾತಿನ ಜೀರಿಗೆ ಎರದ್ರ ಹಿಂದಗಡೆ ಸಾಲ್ಕ ಐದು ಮಕ್ಕಳವೆ. ಅವ್ನ್ ಜಾಪಾನ್ ಜತ್ನ ಮಾಡಕೊಡ್ದ ತೇರ್ ಎಳಿತು. ಆತ್ ಬಿಡ, ಇನ್ನ ಮಕ್ಕಳು ದೊಡ್ಡವಾದವು ಆರಾಮ್ ಇರ್ಬೋದು ಅನ್ಕೊಂಡೆ. ಎಲ್ಲ ಆರಾಮ್ ಇರೋದು, ಬಂದ್ರಲ್ಲಿ ಇವ್ರ ಐದ್ ಗಿತ್ತ್ಯಾರ ಬಾಳೆ ಮಾಡಾಕ. ಥೋ, ಅವ್ರ ನನ್ನ ಐದ್ ಸಸ್ತಾರ ಅವ್ರ ಕೈಯಾಗ ಸಿಕ್ಕು ಹೇಳ್ತೇನ್ರಿ, ಜೀವನ ಸಾಕು ಬೇಕಾಗಿತ್ತು ನನಗ. ಅದಕ್ಕ ನಮ್ಮಂತರ್ಗಿಂತ ಫೋನ್ ಕಂಡು ಹಿಡ್ದಾರ, ಒಟ್ಟು ನೋಡಿ ಚಂದಾಗಿರ್ಬೇಕು ಅನ್ನೋದ್ರಾಗ ಇವ್ ನನ್ನ ಗಂಡಗ್ ಸಮಾಧಾನ ಆಗೋಲ್ರಿ. ಅದರಾಗ ಅದ ಹಾಡು ಅದ ತಾಳ ಮತ್ತೆ ಚಲೋ ಮಾಡ್ಯಾನ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಅರಿಯಲಾರೆ.
ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಕುಣಿದು ತಳಕ್ಕೆ ಕುಣಿದು ನಲಿದು ತಳಕ್ಕೆ ನಲಿದು ನಿನ್ನಂತೆ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ.
ಗಂಡನ್ ಕೆಳಗ್ ಕೆಡವ್ಯಾಳ, ಹಾಡು ನೋಡಿದ್ರ ಸಂತೋಷಕ್ಕಂತ. ಥೋ ಇವಳ ಉಳುಕಿನ್ನ.
ಯವ್ವ, ನಮ್ಮ Halli Kiddi ಕಾಮಿಡಿ ಕಾರ್ಟೂನ್ಯಾಗ ಏನ್ ಚಂದ ಕಾಮಿಡಿ ಬಂದಾವಂದಿ, ಗನ ಕಾಮಿಡಿ ಅದಾವ. ಅಲ್ಲ, ನಮ್ಮ ಮಾವ ನೋಡಿದ್ರ ಗುಡಿ ಬಾಕಲಾಗ ಹೋಗ್ ಕುಂದ್ರವ ಇಷ್ಟೊತ್ತಿಗೆ ಯಾಕ ಮನಿ ಹಿಡ್ದ ಮಕ್ಕೊಂಡಾನ? ಮೈಯಾಗ ಆರಾಮಿಲ್ಲ ಅನಸ್ತತಿ. ಮಾವರ ಯಾಕ ಆರಾಮಿಲ್ಲನ್ರಿ?
ಆ ಏನಿಲ್ ಬಿಡೇವ ಒಂದಿಟ್ಟು.
ಒಂದಿಟ್ಟು?
ಅದು ನಿಮ್ಮ ಅತ್ತಿ.
ಅದ ನಮ್ಮತ್ತಿ
ರಾತ್ರಿ ಒಂದ್ ಈಟ್ ಕಾಟ ಮೇಲೆ ಮಕ್ಕೊಳಕ್ ಹೋದ್ನ್ಯಾ ಬೇ, ಕಾಟ ಮ್ಯಾಗಿಂದ ಜಾಡ್ಸಿ ಒದ್ದು ಬಿಟ್ಲು ಬೇ.
ಹಾ, ಜಾಡ್ಸ್ ಒದ್ದಾಳ? ಪಾಪ ಜೋರಾಗಿ ನಿದ್ದೆ ಹತ್ತಿರ್ಬೇಕ, ಅದಕ್ಕ ನಿದ್ದ ಗಣ್ಣಾಗ ಏನ್ರ ಒದ್ದಿದ್ದಾರೆ.
ಎಲ್ಲಿ ನಿದ್ದೆ ಹತ್ತತೈತಿ ಬೇ? ಆ ಫೋನ್ ನೋಡ್ಕೊಂತ ಹಾಡ್ಕೊಂತ ಮಕ್ಕೊಂಡಾಳ, ಎಚ್ಚರ ಅದಾಳ.
ಅಲ್ಲ, ಎಚ್ಚರಿದ್ದು ನಮ್ಮ ಮಾವನ್ ಹೆಂಗ್ ಗೊತ್ತಿದ್ದಾಳಕಿ? ನೀವ್ಯಾಕೆ ಸುಮ್ಮನಿದ್ರಿ ಅವ್ರ ಒದೆ ಮಟ?
ಏನಿಲ್ ಬೇಸಸಿ, ಆ ಫೋನ್ಯಾಗ ತಲಿ ಬಗ್ಗಿಸ್ಕೊಂಡ್ ಕುಂದ್ರದಕ್ಕ ನಂದು ತಲಿನ ಹಾಪಾಗಿತ್ತ. ಅದಕ್ಕ ಒಂದ ಮಾತಂದ್ ನೋಡು, ಈ ಗಾದಿ ಮ್ಯಾಗ ಒಂದು ಫೋನ್ ಇರ್ಬೇಕು, ಇಲ್ಲ ನಾ ಇರ್ಬೇಕು. ಎತ್ತಿ ಒಗಿತೀನಿ ಅಂದ್ಯ, ಇಷ್ಟಕ್ಕ ನನ್ನ ಜಾಡ್ಸಿ ಎತ್ತಿ ಒಗದ್ಲ ಯವ್ವ.
ಮತ್ತ ಬೇಷ ಮಾಡ್ಯಾರ ಅಲ್ರಿ, ಹೆಣ್ಮಕ್ಳಿಗೆ ಅದೊಂದಿಟ್ಟು ಫೋನ್ ಆಸರಾಗೈತಿ, ಅದನ್ನ ತಗೊಂಡ ಒಗ್ಯಾಕ ಹೋದ್ರ ಮತ್ತೆ ಸಿಟ್ಟು ಬರಾಕ್ ವಲ್ದನ. ಅದಕ್ಕ ಇನ್ನೊಮ್ಮೆ ಹೆಂಗಸರು ಫೋನ್ ಮುಟ್ಟೋದ್ಕಿಂತ ಮುಂಚೆ ಹತ್ತು ಸರಿ ವಿಚಾರ ಮಾಡ್ರಿ.
ಆ
ಹಿಂಗ ಮಾಡಿ ನಿಮ್ ಮಗ ಒಮ್ಮೆ ಫೋನ್ ಎತ್ತಿ ಒಗದು ಒಡೆದು ಬಿಟ್ಟಿದ್ನ. ರಿಪೇರಿ ಮಾಡಿಸಿ ಹೊಳೆ ತಂದು ಕೊಟ್ರು ಬಿಡ್ರಿ, ಆದ್ರ ನಾ ಏನ್ ಮುಟ್ಲಿಲ್ಲ ಬಿಡ್ರಿ ಫೋನ್ ಅದನ್ನ. ಅವನು ಫೋನ್ ಒಗದು ತುಕಡಿ ತುಕಡಿ ಮಾಡಿದೆ. ಮಾಡಿ ನನ್ನ ಫೋನ್ ಅವ್ನ್ ಕೊಟ್ಟು ಹೊಸ ಫೋನ್ ತರಿಸ್ಕೊಂಡೆ.
ಬಲೆ ಹೆಂಗ್ ಸೂರದಿರ್ ಬಿಡುವ.
ಮತ್ತ ಅಲ್ಲನ್ರಿ, ಗಂಡನ್ಕಿಂತ ಹೆಚ್ಚದ ಫೋನ್, ಅದನ್ನ ಒಯ್ದು ಒಗ್ಯಾಕ ಹೊಂಟ್ರ ಯಾರು ಸುಮ್ಮನೆ ಇರ್ತಾರ? ಮಾವಾರ ಮತ್ ನಿಮ್ಗ ಎದ್ದು ಹೋಗಕ್ ಆಗುದಿಲ್ಲ, ಡಾಕ್ಟರ್ ನಾವ್ ಅದ್ರ ಬರ್ತಂತ ತಡ್ರಿ.
ಹೂನಯ್ಯವ್ವ, ಅಷ್ಟು ಮಾಡಿ ಪುಣ್ಯ ಕಟ್ಕೋರ್ ಬೇಸಸಿ.
ಅಯ್ಯೋ, ನಮ್ಮ ಮಾವ ಯಾಕೆ ಮನೆ ಹಿಡಿದು ಮಕ್ಕೊಂಡ ನೀವತ್ತ? ಮಾವಾರ ಯಾಕ್ರಿ ಆರಾಮಿಲ್ಲನೆ?
ಆರಾಮ ಐತಿ ಅದು.
ಬೇಷ್ ಬಿಡಿ ಇದು ನಮ್ಮ ಮಾವಂದ್. ಹಾ, ವಯಸ್ಸಾಗಿಂದ ಎದಕ್ ಬೇಕಾಗಿತ್ತ ಯವ್ವ?
ಅದಕ್ಕ ಸೊಸಿ ಈ ಗತಿ ಬಂದೈತಿ ನೋಡ್ಬಿ. ಆ ಯವ್ವ, ಒಂದ್ ಕಪ್ ಚಾ ಮಾಡಿಕೊಡ ಯವ್ವ.
ಹೋಗ್ರಿ ಮಾವಾರ, ನೀವು ಮಾಡಿದ್ದೇನ ಸರಿ ಐತೆ ಅಂತ ತಿಳ್ಕೊಂಡ್ರನ? ತೆಪ್ಪ ನೀವು ಮಾಡಿದ್ದ. ಅವ್ರ ಜಗದಾಗ ಯಾರಿದ್ರು ಇದನ್ನ ಮಾಡ್ತಿದ್ರು. ವಯಸ್ಸಾಗೈತೆ ಅಂತ ಹೇಳಿ ಅತ್ತಿಯರು ಬರೀ ಕೆಡವ್ಯಾರ. ನಮ್ಮಂತರಾಗಿದ್ರೆ ಏನ್ ಗತಿ ರೀ?
ಅದು ಕರೆನ ಬಿಡುವ, ಮುದಿಕ್ಯಾಗೆ ಈ ನಮನಿ ಗತಿ ಮಾಡ್ಯಾಳ. ಇನ್ ಹರಿದಕ್ಕಿದ್ರ ಕೈ ಕಾಲು ಕಣ್ಣು ಮೂಗು ತಲಿ ಎಲ್ಲ ಲಟಕ್ಕಂತ ಮುರಿದು ಚೀಲದಾಗ ತುಂಬ್ತಿದ್ರು.
ಚಾ ಮಾಡ್ಕೊಂಡ್ ಬರ್ತೇನೆ ತಗೋರಿ ಮಾವಾರ. ಆದ್ರೂ ಈ ಫೋನ್ ಕೊಡಸ್ದಾಗಿಂದ ನಮ್ಮ ಅತ್ತಿಗೆ ಆಕಿ ವಟ ವಟ ಕಿಟಿ ಕಿಟಿ ಕಡಿಮೆ ಆಗೈತ್ ನೋಡು. ನಮ್ಮ ಮಾವ ಇವತ್ತು ಯಾಕ ಮನಿ ಹಿಡ್ದ ಮಕ್ಕೊಂಡಾನಲ್ಲ. ಮಾವಾರ ಯಾಕ ಇವತ್ತು ಹೊರಗೆ ಹೋಗೋ ಕಾರ್ಯಕ್ರಮ ಇಲ್ಲ ನಿಮ್ದೆ?
ಯವ್ವ, ಮನ್ಯಾಗಿರೋದು ಕಾರ್ಯಕ್ರಮ ಇರ್ಲಿಲ್ವ ನಂದು, ಹೊರಗೆ ಹೋಗೋದ ಇತ್ತು. ನಿಮ್ಮತ್ತಿ ಇಷ್ಟೆಲ್ಲ ಆತ್ ಬಿ.
ಅಯ್ಯಯ್ಯ, ಬೇಷ್ ಮಾಡ್ಯಾರ ಬಿಡು. ಹಾ, ಫೋನ್ ಹೊಡ್ಯಾಕ ಹೋದ್ರ ಬಿಟ್ಟಾರನ್ರಿ ಮಾವಾರ? ಮತ್ತೆ ಬರಬ್ಬರಿನ ಮಾಡ್ಯಾರ. ಆತ್ ತಗೋರಿ, ಅಕ್ಕವ್ವ ಡಾಕ್ಟರ್ ಕರ್ಯಾಕ ಹೋಗ್ಯಾಳಂತ ಅಲ್ಲಿ ಮಠ ಒಟ್ಟು ಮಕ್ಕೋರಿ ಸುಮ್ಮನ. ಅತ್ತಿಯರ ನಾಷ್ಟಾಕ್ ಏನ್ ಮಾಡ್ಲಿರಿ? ನಮ್ಮ ಅತ್ತಿ ಫೋನ್ ತಗೊಂಡಿಂದ ಸುಧಾರ್ಸ ಅವನ್ರಿ, ಇಲ್ಲಂದ್ರ ಬರೇ ಕಿರ್ಪರ್ ಕಿರ್ಪರ್ ಚಲೋ ಮಾಡ್ತಿದ್ಲ. ಈಗ ಫೋನ್ ತಲೆ ಇಟ್ಕೊಂಡ್ ಕುಂತ ಬಿಡ್ತಾಳ, ನಮಗಂತೂ ಆರಾಮ ಐತ್ ನೋಡು. ಮಾವಾರ ಏನ್ ಮಾಡ್ಲಿರಿ ನಾಷ್ಟಾ?
ಯವ್ವ ಸೊಸಿ, ಏನಾರ ಯಾಕೆ ಮಾಡು, ಹಾ ನನಗ ಸೊಗಸಿಲ್ಲ ಮೈಯಾಗ.
ಯಾಕ್ರಿ ಮಾವಾರ, ನಿಮಗೇನ್ರ ಜ್ವರ ಗಿರ ಬಂದಾವನ್ರಿ ಮೈಯಾಗ?
ನನಗೇನ್ ಜ್ವರ ಬಂದಿಲ್ಲ ಯವ್ವ, ನಿಮ್ಮ ಅತ್ತಿ ಮೈಯಾಗ ಫೋನಿನ ದೆವ್ ಹೊಕ್ಕೊಂಡತಿ.
ಫೋನಿನ ದೇವ್ರೆ?
ಫೋನ್ ಬೇ, ಫೋನ್ ಹೊಡ್ಯಾಕ ಹೋಗಿದ್ನ್ಯಾ, ಅದಕ್ ನಿಮ್ಮ ಅತ್ತಿ.
ಮಾವಾರ, ನೀವು ಏನಾರ ಮಾಡ್ರಿ ಮನ್ಯಾಗ, ಅತ್ತಿಯರ್ನ ಬೇಕಾದ್ರೆ ಹಾಕೊಂಡ್ ಹಾಕೊಂಡ್ ಹೊಡೀರಿ, ಯಾರು ಕೇಳಂಗಿಲ್ಲ ನಾವು ಸಸ್ತ್ಯಾರ. ಆದ್ರ ಅಪ್ಪಿ ತೆಪ್ಪಿ ಅತ್ತಿಯರ ಫೋನ್ ಮಾತ್ರ ಹೊಡಿಬೇಡ್ರಿ ಮಾವಾರ. ಅವ್ರ ಫೋನ್ ಏನ್ರ ಹೊಡಿತಂದ್ರ ಮನ್ಯಾಗ ಇದ್ದರಿಗೆ ನಮಗ್ ಟಾರ್ಚರ್ ಚಲೋ ರೀ ಮಾವಾರ. ಹೌದ್ರಿ ಮಾವಾರ, ನಿಮಗ್ ಏನ್ ಬೇಕು ನಮ್ಮನ್ನ ಕೇಳ್ರಿ, ನಾವ್ ಮಾಡ್ಕೊಡ್ತೀವಿ. ಅತ್ತಿಯರ್ನ ಮಾತ್ರ ಒಟ್ಟ ಡಿಸ್ಟರ್ಬ್ ಮಾಡ್ಬೇಡ್ರಿ.
ನನ್ನ ಹೆಂಡತಿ ಫೋನ್ ತಗೊಂಡಿದ್ದಕ್ಕ ಆ ಮನ್ಯಾನ್ ಸ್ವಸ್ತಿಯರ್ಗೆಲ್ಲರ್ಗಿ ಆರಾಮಾಗೈತಿ. ಹಂಗ ನೋಡಿದ್ರ ನನಗೂ ವಟ ವಟ ಕಡಿಮೆ ಆಗೈತಿ ಮನ್ಯಾಗ. ನೋಡ್ರಿ ವಾ ಸ್ವಸ್ತ್ಯಾರ, ಇಬ್ಳಾರ್ಗಿ ಹೇಳ್ತೇನಿ, ಇನ್ ಮೇಲೆ ನಿಮ್ಮ ಅತ್ತಿ ಫೋನ್ಗಿ ನನಗೂ ಏನು ಸಂಬಂಧ ಇಲ್ಲ.
ಅಷ್ಟ ಮಾಡಿ ಪುಣ್ಯ ಕಟ್ಕೋರಿ ಮಾವಾರ. ಹ್ಞೂನ್ರಿ, ನಾವು ಆರಾಮಿರ್ಬೋದು, ನೀವು ಆರಾಮಿರ್ತೀರಿ.
ಆತ್ ತಗೋರ್ವಾ ಸಸಿ, ಒಟ್ಟ ತೆಳ್ಳಗ ಗಂಗಾಳದಾಗ ಹಾಕೊಂಡ ಕುಡಿಯಂಗ ಸಜ್ಕಾ ಮಾಡ.
ಮಾಡ್ಕೊಂಡ್ ಬರ್ತೇನೆ ತಡ್ರಿ ಮಾವಾರ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಒಂದ ಕತಿನ ಮುಂದುವರಿಸ್ರಿ ಅಂದಿದ್ರಿ, ಸೊ ಅದನ್ನ ಇದ ಕತಿನ ಕಂಟಿನ್ಯೂ ಮಾಡಾಕತ್ತೀವಿ. ದಯವಿಟ್ಟು ಪ್ಲೀಸ್ ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಅನ್ನ ಕೊಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.